ಅತ್ತೆ, ಇವತ್ತು ಸಂಜೆಗೆ ಏನು ಅಡುಗೆ ಮಾಡಲಿ? ನಿಮಗೂ ನಿಮ್ಮ ಮಗನಿಗೂ ಏನು ಅಡುಗೆ ಮಾಡಲಿ ಹೇಳಿ. ನಿಮ್ಗೆ ಇಷ್ಟ ಆಗಿರೋ ಅಡುಗೆನೇ ನಾನು ಇವತ್ತು ಮಾಡ್ತೀನಿ ನಿಮಗೆ. ಏನಾದರೂ ಒಂದು ಮಾಡೆ ಸುಜಾತ, ಯಾವ್ದಾದ್ರು ಒಂದು ತಿನ್ನೋಣ. ಇವತ್ತು ಏನಕ್ಕೋ ಮನಸ್ಸೇ ಸರಿ ಇಲ್ಲ ಕಣೆ. ಏನಾಯ್ತತ್ತೆ ನಿಮಗೆ? ಏನಕ್ಕೆ ಮನ್ಸು ಸರಿ ಇಲ್ಲ? ಏನೋ ಬೇಜಾರಲ್ಲಿದ್ದೀರಾ? ಏನಾಯ್ತು ಅಂತ ಹೇಳ್ರಿ ಅತ್ತೆ. ಏನಿಲ್ಲ ಕಣೆ ಸುಜಾತ, ನಾನು ಎಲ್ಲ ಸಂಘದಲ್ಲೂ ದುಡ್ಡನ್ನ ಎತ್ಕೊಂಡ್ಬಿಟ್ಟಿದ್ದೀನಿ. ಹೆಂಗಪ್ಪ ಕಟ್ಟಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿನ್ನ ಗಂಡ ತಂದ್ಕೊಡೋ ಕಾಸು ನನಗೆ ಸಾಲದೇ ಇಲ್ಲ. ಮನೆಗೂ ಎಲ್ಲ ದಿನಸಿ ಸಾಮಾನು ಎಲ್ಲ ತಂದು ಇನ್ನು ಮನೆ ಮೇಂಟೈನ್ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಿಲ್ಲ. ಏನು ಮಾಡೋಣ ಅಂತ ನೀನೇ ಹೇಳು, ನಿನಗೆ ಕೊಟ್ಬಿಡ್ತೀನಿ ಜವಾಬ್ದಾರಿನ. ಅಯ್ಯೋ ಬೇಡ ಅತ್ತೆ, ನೀವಿರ್ಬೇಕಾದ್ರೆ ನನಗೇನಕ್ಕೆ ಜವಾಬ್ದಾರಿ? ನೀವೇ ನಿಭಾಯಿಸಿ ಅತ್ತೆ. ನಿಮ್ಗೆ ಗೊತ್ತಿರುತ್ತಲ್ವಾ ನಿಮ್ಮ ಅನುಭವದಲ್ಲಿ, ನೀವೇ ನಿಭಾಯಿಸಿ ಅತ್ತೆ. ಏನೇ ಸುಜಾತ, ಎಲ್ಲ ಸೊಸೆಂದಿರು ನನಗೆ ಕೊಡಲಿ ಜವಾಬ್ದಾರಿನ ಅಂತಾರೆ, ನೀನು ಕೊಡ್ತಿರೋ ಜವಾಬ್ದಾರಿ ಬೇಡ ಅಂತೀಯಲ್ಲೇ. ಏನಕ್ಕೆ ಸುಜಾತ, ಏನಾಯ್ತೆ? ನನ್ನ ನಂತರ ನೀನೇ ತಾನೇ ಮನೆ ಜವಾಬ್ದಾರಿ ಎಲ್ಲ ತಗೋಬೇಕು. ಅಯ್ಯೋ ಅತ್ತೆ, ನನಗೆ ನಿಮ್ಮ ಮಗನ ಜವಾಬ್ದಾರಿ ತಗೊಂಡೆ ನನಗೆ ಸಾಕಾಗಿದೆ, ಇನ್ನು ಮನೆ ಜವಾಬ್ದಾರಿ ಯಾಕತ್ತೆ? ನೀವೇ ಮಾಡಿ ಅತ್ತೆ. ಏನೇ ಅಂದೆ, ನನ್ನ ಮಗನ್ನ ಏಳಿಸ್ತಾ ಇದೀಯ ನೀನು? ನನ್ನ ಮಗ ಏನು ಮಾಡಿದ್ದಾನೆ ನಿನಗೆ? ನನ್ನ ಮಗ ನಿನ್ನ ಹೂವು ಥರ ನೋಡ್ಕೊಂಡಿದ್ದಾನೆ. ಯಾವ ಹೂವು ಅತ್ತೆ? ಕನಕಾಂಬ್ರ ಹೂವನ, ಕಾಕಡ ಹೂವನ, ಇಲ್ಲ ಮಲ್ಲಿಗೆ ಹೂವನ? ಸುಮ್ಮನೆ ಅತ್ತೆ, ನಂಗೆ ತುಂಬಾ ನಗು ಬರ್ತಿದೆ. ಅಮ್ಮ, ಏನ್ರಮ್ಮ ನನ್ನ ವಿಚಾರನೇ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣೋ ಮಗ್ನೆ, ನಿನ್ನ ಹೆಂಡತಿ ಏನೋ ಹೇಳ್ತಾ ಇದ್ಲು, ಅದನ್ನು ಕೇಳ್ತಾ ಇದ್ದೆ. ನೀನೇನು ಫೋನ್ ಇಟ್ಕೊಂಡು ಫೋನ್ ಅಂತೂ ಕೆಳಗೆ ಇಳಿಸ್ಬೇಡ ನೀನು. ಮನೇಲಿ ಏನಾಗ್ತಾ ಇದೆ ಏನಾಗ್ತಿಲ್ಲ ಅನ್ನೋದನ್ನ ನೋಡ್ಬೇಡ ನೀನು. ಬರೀ ಎಷ್ಟೊತ್ತಿನಲ್ಲೂ ಫೋನಲ್ಲೇ ಮುಳುಗೋಗಿರು. ಅಮ್ಮ, ಈಗಿನ ಪ್ರಪಂಚ ಇರೋದೇ ಫೋನಲ್ಲಿ ಕಣಮ್ಮ. ಫೋನ್ ಇಲ್ಲ ಅಂದ್ರೆ ಏನು ನಡೆಯಲ್ಲ. ಫೋನ್ ಇರ್ಲೇಬೇಕಮ್ಮ ಜೊತೆಲಿ. ಫೋನ್ ಇದ್ರೇನೆ ಪ್ರಪಂಚ, ಪ್ರಪಂಚ ಇದ್ರೇನೆ ಫೋನ್ ಅನ್ನೋ ತರ ಆಗ್ಬಿಟ್ಟಿದೆ ಕಣಮ್ಮ. ನೀನ್ ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ? ನಿನ್ ಸೊಸೆಗೆ ಹೇಳು, ಏನೇನ್ ಬೇಕು ನೀವು ರುಚಿಯಾಗಿ ಮಾಡ್ಕೊಡ್ತಾಳೆ. ನೀನ್ ತಿನ್ಕೊಂಡು ಆರಾಮಾಗಿದ್ಬಿಡಮ್ಮ, ಇನ್ಯಾಕ್ ತಲೆ ಕೆಡ್ಸ್ಕೊತೀಯ? ಇನ್ನೇನತ್ತೆ, ನಿಮ್ಮ ಮಗ ಹೇಳಿದ್ಮೇಲೆ ಆರಾಮಾಗಿರಿ. ಯಾರಿಗಿರಲ್ಲ ಹೇಳಿ ಸಾಲ, ಎಲ್ರಿಗೂ ಇರುತ್ತೆ ಸಾಲ. ಮೊದಲೇ ಹೇಳಿಲ್ವಾ ನಮ್ಮ ಯೋಗರಾಜ್ ಭಟ್ರು, ಸಾಲ ಮಾಡಿ ಯಾರು ತುಪ್ಪ ತಿನ್ನು ಅಂತ. ತಿಂದರೆ ಆಯಿತು ಬಿಡಿಯತ್ತೆ, ಏನು ಟೆನ್ಷನ್ ತಗೋತೀರ. ಇನ್ನಂತ ಸೊಸೆ ಮಗ ಮನೇಲಿ ಒಬ್ರು ಇದ್ಬಿಟ್ರೆ ಇಬ್ರು ಸರಿಗಿದ್ದೀರ ಮಾತ್ರ. ಹಿಂಗೆ ಕಲ್ತ್ಬಿಟ್ರೆ ಬುದ್ಧಿನ ಮನೆ.